ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಮಲ್ಲಿಗೆ ಹೂವಿಗೆ ಸಂಬಂಧಪಟ್ಟಂತಹ ವಿಚಾರ. ವೀಕ್ಷಕರೇ, ಈ ಮಲ್ಲಿಗೆ ಹೂವು ಸಿಕ್ಕಾಪಟ್ಟೆ ಡೇಂಜರು. ಯಾಕೆ ಅಂತ ಅಂದ್ರೆ ಇದ್ರಲ್ಲಿ ವಿಷ ಇದೆಯಂತೆ. ನೀವೇನಾದ್ರೂ ಮಲ್ಲಿಗೆ ಹೂವು ಮುಡಿತಾ ಇದ್ರೆ ಎಚ್ಚರ, ಇದು ಸೇಫ್ ಅಲ್ಲ. ಇದನ್ನ ನಾನ್ ಹೇಳ್ತಾ ಇಲ್ಲ ವೀಕ್ಷಕರೇ, ತಜ್ಞರೇ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ನೀವೇನಾದ್ರೂ ಮಲ್ಲಿಗೆ ಹೂವು ಮುಡಿತೀರಾ ಅಥವಾ ನಿಮ್ಮ ಮನೆಯಲ್ಲಿ ಇದನ್ನ ಯಾರಾದ್ರೂ ತುಂಬಾ ಇಷ್ಟಪಟ್ಟು ಮುಡಿತಾರೆ ಅಂತ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಹೌದು, ಮಲ್ಲಿಗೆ ಪ್ರಿಯರೇ ಎಚ್ಚರ. ಕೆಲ ದುರುಳರು ದುಡ್ಡಿನ ಆಸೆಗೆ ಮಲ್ಲಿಗೆಯನ್ನ ವಿಷ ಮಾಡ್ತಿದ್ದಾರೆ, ಇದು ಸತ್ಯ. ಈಗ ನಾನು ಹೇಳೋ ಮಲ್ಲಿಗೆ ಹೂವಿನಿಂದ ನೀವು ಎಚ್ಚರವಾಗಿರ್ಲೇಬೇಕು. ಅಂದಹಾಗೆ ಮಲ್ಲಿಗೆ ಹೂವು ವಿಷನಾ ಅಂತ ನೀವು ಪ್ರಶ್ನೆ ಮಾಡಬಹುದು. ವೀಕ್ಷಕರೇ, ಮಲ್ಲಿಗೆ ಹೂವು ವಿಷ ಅಲ್ಲ, ಮಲ್ಲಿಗೆ ಹೂವಿನಲ್ಲಿ ವಿಷ ಇಲ್ಲ, ಇದು ನೂರಕ್ಕೆ ನೂರು ಸತ್ಯ. ಆದ್ರೆ ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಲಾಗ್ತಾ ಇದೆ, ಇದು ಕಟು ಸತ್ಯ. ಹೌದು ವೀಕ್ಷಕರೇ, ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಿ ಅದನ್ನ ಮಾರಾಟ ಮಾಡಲಾಗ್ತಾ ಇದೆ. ಈ ಬಗ್ಗೆ ನೀವು ಆದಷ್ಟು ಹುಷಾರಾಗಿರ್ಬೇಕು. ಈಗ ನಿಮ್ಗೆ ಒಂದು ಪ್ರಶ್ನೆ ಹೇಳ್ಬೋದು, ಅನುಮಾನ ಕಾಡ್ಬೋದು, ಈ ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಿ ಮಾರಾಟ ಮಾಡೋದು ಯಾಕೆ ಅಂತ. ಇಲ್ಲೇ ಇರೋದು ನೋಡಿ, ಶಾಕಿಂಗ್ ವಿಚಾರ. ಈ ಫೋಟೋವನ್ನ ಒಂದ್ಸಾರಿ ಸರಿಯಾಗಿ ನೋಡಿ, ಈ ಫೋಟೋವನ್ನ ಸರಿಯಾಗಿ ನೋಡಿ. ಇಲ್ಲೊಬ್ಬ ವ್ಯಕ್ತಿ ಬಕೆಟ್ ಅನ್ನ ಇಟ್ಟು ಅದಕ್ಕೆ ಹೂವಿನ ಹಾರವನ್ನ ಅತ್ತಾ ಇದ್ದಾನೆ. ಈ ಬಕೆಟ್ ಒಳಗೆ ಇದೆಯಲ್ಲ, ಈ ಬಕೆಟ್ ಒಳಗಡೆ ಇರೋದೇ ಕೆಮಿಕಲ್. ಅಂದಹಾಗೆ ಸಾಮಾನ್ಯವಾಗಿ ಮಲ್ಲಿಗೆ ಗಿಡದಿಂದ ಕಿತ್ತ ಇಪ್ಪತ್ನಾಲ್ಕು ಗಂಟೆಗಳ ತನಕ ಅದು ಬಾಡೋದಿಲ್ಲ. ಆದ್ರೆ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಅದು ಬಾಡುತ್ತೆ, ಅದರ ದಳಗಳು ಉದುರೋದಕ್ಕೆ ಶುರುವಾಗುತ್ತೆ. ಅದನ್ನ ನಂತರ ವ್ಯಾಪಾರ ಮಾಡೋದಕ್ಕೆ ಆಗಲ್ಲ. ಅಂತಹ ಮಲ್ಲಿಗೆ ಹೂವನ್ನ ಯಾರೂ ಕೂಡ ಖರೀದಿ ಮಾಡಲ್ಲ. ಆದ್ರೆ ಕೆಲ ವ್ಯಾಪಾರಿಗಳು ಹೂವು ಇಪ್ಪತ್ನಾಲ್ಕು ಗಂಟೆಯೊಳಗೆ ಮಾರಾಟ ಆಗೋದಿಲ್ಲ, ಅದು ಬಾಡಿ ಹೋದ್ರೆ ಅವರಿಗೆ ಲಾಸ್ ಆಗುತ್ತೆ. ಹೀಗಾಗಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೂವು ಬಾಡಬಾರ್ದು, ಫ್ರೆಶ್ ಆಗಿ ಕಾಣಿಸ್ಬೇಕು ಅಂತ ಹೇಳಿ ಈ ಕೆಮಿಕಲ್ ಅನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಕೆಮಿಕಲ್ ಅನ್ನ ಹಾಕಿದ್ರೆ ಹೂವು ಎರಡ್ ಮೂರ್ ದಿನ ಬಾಡೋದಿಲ್ಲ. ಇದೇ ಕಾರಣಕ್ಕೆ ಹೂವಿಗೆ ಕೆಮಿಕಲ್ ಹಾಕ್ತಾ ಇದ್ದಾರೆ. ಅವ್ರಿಗೆ ಲಾಸ್ ಆಗುತ್ತೆ, ಹೂವು ಬಾಡುತ್ತೆ ಅನ್ನೋ ದೃಷ್ಟಿಯಿಂದ ಈ ದುರುಳರು, ಕೆಲ ಎಲ್ಲರೂ ಮಾಡ್ತಿದ್ದಾರೆ ಅಂತಲ್ಲ, ಕೆಲ ದುರುಳರು ಈ ಕೆಮಿಕಲ್ ಅನ್ನ ಹಾಕ್ತಿದ್ದಾರೆ. ಇದರಿಂದ ಯಾವ ರೀತಿಯಾಗಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡೋಣ. ಈ ಮಲ್ಲಿಗೆಯನ್ನ ಮುಡಿದ್ರೆ ಅಲರ್ಜಿ ಆಗತ್ತೆ, ಉಸಿರಾಟದ ತೊಂದರೆ ಆಗತ್ತೆ, ಸ್ವಲ್ಪ ಟಚ್ ಆದ್ರೆ ಮೈ ಮೇಲೆ ಗುಳ್ಳೆಗಳಾಗತ್ತೆ. ಇನ್ನು ಮಕ್ಕಳಲ್ಲಿ ಮೂರ್ಛೆ ರೋಗ ಕಾಣಿಸಿಕೊಳ್ಳೋ ಸಾಧ್ಯತೆ ಕೂಡ ಇದೆಯಂತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ನಿಮ್ಮ ಕಣ್ಣುಗಳಿಗೆ ಅಪಾಯ, ಕಣ್ಣುಗಳಿಗೆ ಅಪಾಯ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಇನ್ನು ಮಾರ್ಕೆಟ್ಗಳಲ್ಲಿ ಕೆಮಿಕಲ್ ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಇನ್ನು ವೀಕ್ಷಕರೇ, ಹೂಗಳಿಗೆ ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಕಲರ್ಗಳನ್ನ ಬಳಸ್ತಾರೆ, ಬೇಗ ಬಾಡಬಾರ್ದು ಅನ್ನೋ ದೃಷ್ಟಿಯಿಂದ. ಇದಕ್ಕೋಸ್ಕರ ನ್ಯಾಚುರಲ್ ಕಲರ್ ಕೂಡ ಸಿಗುತ್ತೆ. ಈ ನ್ಯಾಚುರಲ್ ಕಲರ್ನಿಂದ ಯಾವುದೇ ಎಫೆಕ್ಟ್ ಆಗಲ್ಲ, ಆದ್ರೆ ಅದು ಸ್ವಲ್ಪ ಕಾಸ್ಟ್ಲಿ. ಇದೇ ಕಾರಣಕ್ಕೆ ಇಂತಹ ಕಡಿಮೆ ರೇಟಿನ ಕೆಮಿಕಲ್ಗಳನ್ನ ಬಳಸಲಾಗ್ತಾ ಇದೆ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎಲ್ಲರೂ ಈ ರೀತಿ ಮಾಡ್ತಾರೆ ಅಂತಲ್ಲ, ಕೆಲವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಗೊತ್ತಾಗಿದೆ. ಅಂದ್ಹಾಗೆ ಕಲ್ಲಂಗಡಿ ಹಣ್ಣಿಗೆ ಕೃತಕ ಬಣ್ಣ ಬಳಕೆ ಆಯಿತು. ಇನ್ನು ಕೃತಕ ಬಣ್ಣ ಬಳಕೆಯ ಬಟಾಣಿಯನ್ನು ಕೂಡ ಮಾರಾಟ ಮಾಡಲಾಗ್ತಾ ಇದೆ. ಇದನ್ನ ತಿಂದ್ರೆ ಅಂತೂ ಮುಗ್ದೇ ಹೋಯ್ತು, ಇದೆಲ್ಲ ಗೊತ್ತಿರುವಂತಹ ವಿಚಾರ. ಹೀಗೆ ನಾವು ತಿನ್ನುವ ಒಂದೊಂದು ಆಹಾರದಿಂದಲೂ ಆರೋಗ್ಯಕ್ಕೆ ಹಾನಿಯಾಗುತ್ತೆ ಅಂತ ಈಗಾಗಲೇ ಆರೋಗ್ಯ ಇಲಾಖೆ ಎಚ್ಚರಿಸಿದೆ. ಅದೇ ರೀತಿಯಾಗಿ ಆರೋಗ್ಯ ಇಲಾಖೆ ದಾಳಿ ಕೂಡ ಮಾಡಿದೆ. ಇದೀಗ ಹೆಣ್ಮಕ್ಳು ಅತಿಯಾಗಿ ಪ್ರೀತಿಸುವ ಹೆಣ್ಮಕ್ಳ ಪ್ರಿಯವಾದ ಮಲ್ಲಿಗೆ ಹೂವಿನ ಮೇಲೂ ಈ ಕೃತಕ ಬಣ್ಣ ಬಳಕೆಯ ಕರಾಳತೆ ಬಯಲಾಗ್ತಾ ಇದೆ. ಹೂ ಬಾಡ್ದಿರ್ಲಿ ಅಂತ ಬಳಸುವ ಈ ಕೃತಕ ಬಣ್ಣ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ ಅನ್ನೋದು ಕೂಡ ಕಟು ಸತ್ಯ. ಹೀಗಾಗಿ ನೀವು ಮಲ್ಲಿಗೆ ಹೂವನ್ನ ಖರೀದಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಆದಷ್ಟು ಚೆಕ್ ಮಾಡಿ ತಗೊಳ್ಳಿ. ಯಾಕೆ ಅಂದ್ರೆ ಆರೋಗ್ಯ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್. ನೋಡಿದ್ರಲ್ಲ ವೀಕ್ಷಕರೇ, ದುಡ್ಡಿನ ಆಸೆಗೆ ಈ ದುರುಳರು ಏನೆಲ್ಲ ಮಾಡ್ತಿದ್ದಾರೆ ಅಂತ, ಮುಗ್ಧ ಜೀವಿಗಳ ಜೊತೆ ಚೆಲ್ಲಾಟವನ್ನ ಯಾವ ರೀತಿ ಆಡ್ತಿದ್ದಾರೆ ಅಂತ. ಆದ್ರೆ ವೀಕ್ಷಕರೇ, ಇಲ್ಲಿ ಯಾವುದೇ ಕಾರಣಕ್ಕೂ ಮಲ್ಲಿಗೆ ಹೂವೇ ಡೇಂಜರು, ಇದರಲ್ಲಿ ವಿಷ ಇದೆ, ಇದನ್ನ ಮುಡಿಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಇದರಲ್ಲಿ ಕೆಮಿಕಲ್ ಸ್ಪ್ರೇ ಮಾಡಿದ ಮಲ್ಲಿಗೆ ಹೂವು ಡೇಂಜರು ಅಂತ ಹೇಳ್ತಾ ಇದೀವಿ ಅಷ್ಟೇ. ಜೊತೆಗೆ ಈ ಕೆಲಸವನ್ನ ಎಲ್ಲರೂ ಮಾಡ್ತಿದ್ದಾರೆ ಅಂತಲ್ಲ, ಕೆಲವರು ದುಡ್ಡಿನ ಆಸೆಗೆ ಇಂಥದ್ದನ್ನ ಮಾಡ್ತಾ ಇದ್ದಾರೆ. ಇದರಿಂದ ಹುಷಾರಾಗಿರಿ. ಜೊತೆಗೆ ಮಲ್ಲಿಗೆ ಖರೀದಿ ಮಾಡ್ಬೇಕಾದ್ರೆ ಚೆಕ್ ಮಾಡಿ ಖರೀದಿ ಮಾಡಿ ಅಷ್ಟೇ, ಮರಿಬೇಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀವಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಮಲ್ಲಿಗೆ ಹೂವಿಗೆ ಸಂಬಂಧಪಟ್ಟಂತಹ ವಿಚಾರ. ವೀಕ್ಷಕರೇ, ಈ ಮಲ್ಲಿಗೆ ಹೂವು ಸಿಕ್ಕಾಪಟ್ಟೆ ಡೇಂಜರು. ಯಾಕೆ ಅಂತ ಅಂದ್ರೆ ಇದ್ರಲ್ಲಿ ವಿಷ ಇದೆಯಂತೆ. ನೀವೇನಾದ್ರೂ ಮಲ್ಲಿಗೆ ಹೂವು ಮುಡಿತಾ ಇದ್ರೆ ಎಚ್ಚರ, ಇದು ಸೇಫ್ ಅಲ್ಲ. ಇದನ್ನ ನಾನ್ ಹೇಳ್ತಾ ಇಲ್ಲ ವೀಕ್ಷಕರೇ, ತಜ್ಞರೇ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ನೀವೇನಾದ್ರೂ ಮಲ್ಲಿಗೆ ಹೂವು ಮುಡಿತೀರಾ ಅಥವಾ ನಿಮ್ಮ ಮನೆಯಲ್ಲಿ ಇದನ್ನ ಯಾರಾದ್ರೂ ತುಂಬಾ ಇಷ್ಟಪಟ್ಟು ಮುಡಿತಾರೆ ಅಂತ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಹೌದು, ಮಲ್ಲಿಗೆ ಪ್ರಿಯರೇ ಎಚ್ಚರ. ಕೆಲ ದುರುಳರು ದುಡ್ಡಿನ ಆಸೆಗೆ ಮಲ್ಲಿಗೆಯನ್ನ ವಿಷ ಮಾಡ್ತಿದ್ದಾರೆ, ಇದು ಸತ್ಯ. ಈಗ ನಾನು ಹೇಳೋ ಮಲ್ಲಿಗೆ ಹೂವಿನಿಂದ ನೀವು ಎಚ್ಚರವಾಗಿರ್ಲೇಬೇಕು. ಅಂದಹಾಗೆ ಮಲ್ಲಿಗೆ ಹೂವು ವಿಷನಾ ಅಂತ ನೀವು ಪ್ರಶ್ನೆ ಮಾಡಬಹುದು. ವೀಕ್ಷಕರೇ, ಮಲ್ಲಿಗೆ ಹೂವು ವಿಷ ಅಲ್ಲ, ಮಲ್ಲಿಗೆ ಹೂವಿನಲ್ಲಿ ವಿಷ ಇಲ್ಲ, ಇದು ನೂರಕ್ಕೆ ನೂರು ಸತ್ಯ. ಆದ್ರೆ ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಲಾಗ್ತಾ ಇದೆ, ಇದು ಕಟು ಸತ್ಯ. ಹೌದು ವೀಕ್ಷಕರೇ, ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಿ ಅದನ್ನ ಮಾರಾಟ ಮಾಡಲಾಗ್ತಾ ಇದೆ. ಈ ಬಗ್ಗೆ ನೀವು ಆದಷ್ಟು ಹುಷಾರಾಗಿರ್ಬೇಕು. ಈಗ ನಿಮ್ಗೆ ಒಂದು ಪ್ರಶ್ನೆ ಹೇಳ್ಬೋದು, ಅನುಮಾನ ಕಾಡ್ಬೋದು, ಈ ಮಲ್ಲಿಗೆ ಹೂವಿಗೆ ಕೆಮಿಕಲ್ ಹಾಕಿ ಮಾರಾಟ ಮಾಡೋದು ಯಾಕೆ ಅಂತ. ಇಲ್ಲೇ ಇರೋದು ನೋಡಿ, ಶಾಕಿಂಗ್ ವಿಚಾರ. ಈ ಫೋಟೋವನ್ನ ಒಂದ್ಸಾರಿ ಸರಿಯಾಗಿ ನೋಡಿ, ಈ ಫೋಟೋವನ್ನ ಸರಿಯಾಗಿ ನೋಡಿ. ಇಲ್ಲೊಬ್ಬ ವ್ಯಕ್ತಿ ಬಕೆಟ್ ಅನ್ನ ಇಟ್ಟು ಅದಕ್ಕೆ ಹೂವಿನ ಹಾರವನ್ನ ಅತ್ತಾ ಇದ್ದಾನೆ. ಈ ಬಕೆಟ್ ಒಳಗೆ ಇದೆಯಲ್ಲ, ಈ ಬಕೆಟ್ ಒಳಗಡೆ ಇರೋದೇ ಕೆಮಿಕಲ್. ಅಂದಹಾಗೆ ಸಾಮಾನ್ಯವಾಗಿ ಮಲ್ಲಿಗೆ ಗಿಡದಿಂದ ಕಿತ್ತ ಇಪ್ಪತ್ನಾಲ್ಕು ಗಂಟೆಗಳ ತನಕ ಅದು ಬಾಡೋದಿಲ್ಲ. ಆದ್ರೆ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಅದು ಬಾಡುತ್ತೆ, ಅದರ ದಳಗಳು ಉದುರೋದಕ್ಕೆ ಶುರುವಾಗುತ್ತೆ. ಅದನ್ನ ನಂತರ ವ್ಯಾಪಾರ ಮಾಡೋದಕ್ಕೆ ಆಗಲ್ಲ. ಅಂತಹ ಮಲ್ಲಿಗೆ ಹೂವನ್ನ ಯಾರೂ ಕೂಡ ಖರೀದಿ ಮಾಡಲ್ಲ. ಆದ್ರೆ ಕೆಲ ವ್ಯಾಪಾರಿಗಳು ಹೂವು ಇಪ್ಪತ್ನಾಲ್ಕು ಗಂಟೆಯೊಳಗೆ ಮಾರಾಟ ಆಗೋದಿಲ್ಲ, ಅದು ಬಾಡಿ ಹೋದ್ರೆ ಅವರಿಗೆ ಲಾಸ್ ಆಗುತ್ತೆ. ಹೀಗಾಗಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಹೂವು ಬಾಡಬಾರ್ದು, ಫ್ರೆಶ್ ಆಗಿ ಕಾಣಿಸ್ಬೇಕು ಅಂತ ಹೇಳಿ ಈ ಕೆಮಿಕಲ್ ಅನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಕೆಮಿಕಲ್ ಅನ್ನ ಹಾಕಿದ್ರೆ ಹೂವು ಎರಡ್ ಮೂರ್ ದಿನ ಬಾಡೋದಿಲ್ಲ. ಇದೇ ಕಾರಣಕ್ಕೆ ಹೂವಿಗೆ ಕೆಮಿಕಲ್ ಹಾಕ್ತಾ ಇದ್ದಾರೆ. ಅವ್ರಿಗೆ ಲಾಸ್ ಆಗುತ್ತೆ, ಹೂವು ಬಾಡುತ್ತೆ ಅನ್ನೋ ದೃಷ್ಟಿಯಿಂದ ಈ ದುರುಳರು, ಕೆಲ ಎಲ್ಲರೂ ಮಾಡ್ತಿದ್ದಾರೆ ಅಂತಲ್ಲ, ಕೆಲ ದುರುಳರು ಈ ಕೆಮಿಕಲ್ ಅನ್ನ ಹಾಕ್ತಿದ್ದಾರೆ. ಇದರಿಂದ ಯಾವ ರೀತಿಯಾಗಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡೋಣ. ಈ ಮಲ್ಲಿಗೆಯನ್ನ ಮುಡಿದ್ರೆ ಅಲರ್ಜಿ ಆಗತ್ತೆ, ಉಸಿರಾಟದ ತೊಂದರೆ ಆಗತ್ತೆ, ಸ್ವಲ್ಪ ಟಚ್ ಆದ್ರೆ ಮೈ ಮೇಲೆ ಗುಳ್ಳೆಗಳಾಗತ್ತೆ. ಇನ್ನು ಮಕ್ಕಳಲ್ಲಿ ಮೂರ್ಛೆ ರೋಗ ಕಾಣಿಸಿಕೊಳ್ಳೋ ಸಾಧ್ಯತೆ ಕೂಡ ಇದೆಯಂತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ನಿಮ್ಮ ಕಣ್ಣುಗಳಿಗೆ ಅಪಾಯ, ಕಣ್ಣುಗಳಿಗೆ ಅಪಾಯ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಮಾರ್ಕೆಟ್ಗಳಲ್ಲಿ ಕೆಮಿಕಲ್ ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಇನ್ನು ವೀಕ್ಷಕರೇ, ಹೂಗಳಿಗೆ ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಕಲರ್ಗಳನ್ನ ಬಳಸ್ತಾರೆ, ಬೇಗ ಬಾಡಬಾರ್ದು ಅನ್ನೋ ದೃಷ್ಟಿಯಿಂದ. ಇದಕ್ಕೋಸ್ಕರ ನ್ಯಾಚುರಲ್ ಕಲರ್ ಕೂಡ ಸಿಗುತ್ತೆ. ಈ ನ್ಯಾಚುರಲ್ ಕಲರ್ನಿಂದ ಯಾವುದೇ ಎಫೆಕ್ಟ್ ಆಗಲ್ಲ, ಆದ್ರೆ ಅದು ಸ್ವಲ್ಪ ಕಾಸ್ಟ್ಲಿ. ಇದೇ ಕಾರಣಕ್ಕೆ ಇಂತಹ ಕಡಿಮೆ ರೇಟಿನ ಕೆಮಿಕಲ್ಗಳನ್ನ ಬಳಸಲಾಗ್ತಾ ಇದೆ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎಲ್ಲರೂ ಈ ರೀತಿ ಮಾಡ್ತಾರೆ ಅಂತಲ್ಲ, ಕೆಲವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದು ಈಗ ಗೊತ್ತಾಗಿದೆ. ಅಂದ್ಹಾಗೆ ಕಲ್ಲಂಗಡಿ ಹಣ್ಣಿಗೆ ಕೃತಕ ಬಣ್ಣ ಬಳಕೆ ಆಯಿತು. ಇನ್ನು ಕೃತಕ ಬಣ್ಣ ಬಳಕೆಯ ಬಟಾಣಿಯನ್ನು ಕೂಡ ಮಾರಾಟ ಮಾಡಲಾಗ್ತಾ ಇದೆ. ಇದನ್ನ ತಿಂದ್ರೆ ಅಂತೂ ಮುಗ್ದೇ ಹೋಯ್ತು, ಇದೆಲ್ಲ ಗೊತ್ತಿರುವಂತಹ ವಿಚಾರ. ಹೀಗೆ ನಾವು ತಿನ್ನುವ ಒಂದೊಂದು ಆಹಾರದಿಂದಲೂ ಆರೋಗ್ಯಕ್ಕೆ ಹಾನಿಯಾಗುತ್ತೆ ಅಂತ ಈಗಾಗಲೇ ಆರೋಗ್ಯ ಇಲಾಖೆ ಎಚ್ಚರಿಸಿದೆ. ಅದೇ ರೀತಿಯಾಗಿ ಆರೋಗ್ಯ ಇಲಾಖೆ ದಾಳಿ ಕೂಡ ಮಾಡಿದೆ. ಇದೀಗ ಹೆಣ್ಮಕ್ಳು ಅತಿಯಾಗಿ ಪ್ರೀತಿಸುವ ಹೆಣ್ಮಕ್ಳ ಪ್ರಿಯವಾದ ಮಲ್ಲಿಗೆ ಹೂವಿನ ಮೇಲೂ ಈ ಕೃತಕ ಬಣ್ಣ ಬಳಕೆಯ ಕರಾಳತೆ ಬಯಲಾಗ್ತಾ ಇದೆ. ಹೂ ಬಾಡ್ದಿರ್ಲಿ ಅಂತ ಬಳಸುವ ಈ ಕೃತಕ ಬಣ್ಣ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ ಅನ್ನೋದು ಕೂಡ ಕಟು ಸತ್ಯ. ಹೀಗಾಗಿ ನೀವು ಮಲ್ಲಿಗೆ ಹೂವನ್ನ ಖರೀದಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಆದಷ್ಟು ಚೆಕ್ ಮಾಡಿ ತಗೊಳ್ಳಿ. ಯಾಕೆ ಅಂದ್ರೆ ಆರೋಗ್ಯ ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್. ನೋಡಿದ್ರಲ್ಲ ವೀಕ್ಷಕರೇ, ದುಡ್ಡಿನ ಆಸೆಗೆ ಈ ದುರುಳರು ಏನೆಲ್ಲ ಮಾಡ್ತಿದ್ದಾರೆ ಅಂತ, ಮುಗ್ಧ ಜೀವಿಗಳ ಜೊತೆ ಚೆಲ್ಲಾಟವನ್ನ ಯಾವ ರೀತಿ ಆಡ್ತಿದ್ದಾರೆ ಅಂತ. ಆದ್ರೆ ವೀಕ್ಷಕರೇ, ಇಲ್ಲಿ ಯಾವುದೇ ಕಾರಣಕ್ಕೂ ಮಲ್ಲಿಗೆ ಹೂವೇ ಡೇಂಜರು, ಇದರಲ್ಲಿ ವಿಷ ಇದೆ, ಇದನ್ನ ಮುಡಿಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಇದರಲ್ಲಿ ಕೆಮಿಕಲ್ ಸ್ಪ್ರೇ ಮಾಡಿದ ಮಲ್ಲಿಗೆ ಹೂವು ಡೇಂಜರು ಅಂತ ಹೇಳ್ತಾ ಇದೀವಿ ಅಷ್ಟೇ. ಜೊತೆಗೆ ಈ ಕೆಲಸವನ್ನ ಎಲ್ಲರೂ ಮಾಡ್ತಿದ್ದಾರೆ ಅಂತಲ್ಲ, ಕೆಲವರು ದುಡ್ಡಿನ ಆಸೆಗೆ ಇಂಥದ್ದನ್ನ ಮಾಡ್ತಾ ಇದ್ದಾರೆ. ಇದರಿಂದ ಹುಷಾರಾಗಿರಿ. ಜೊತೆಗೆ ಮಲ್ಲಿಗೆ ಖರೀದಿ ಮಾಡ್ಬೇಕಾದ್ರೆ ಚೆಕ್ ಮಾಡಿ ಖರೀದಿ ಮಾಡಿ ಅಷ್ಟೇ, ಮರಿಬೇಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀವಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ ವೀಕ್ಷಕರೇ.